ಪ್ರತಿದಿನ ಶಾಲೆಗೆ ಹೋಗ್ತಿದ್ದ ಒಬ್ಬ ಚಿಕ್ಕ ಹುಡುಗ ಇದ್ದ. ಅವನ ಲಂಚ್ ಬಾಕ್ಸ್ನಲ್ಲಿ ಇದ್ದ ಆಹಾರ ಅವನಿಗೆ ತುಂಬಾ ಇಷ್ಟ. ಆದರೆ ಶಾಲೆಯ ಮುಂದೆ ಕುಳಿತಿದ್ದ ಒಬ್ಬ ವೃದ್ಧನನ್ನು ನೋಡಿದಾಗ ಅವನು ತನ್ನ ಲಂಚ್ ಬಾಕ್ಸ್ನ ಅರ್ಧದನ್ನೇ ಅವನಿಗೆ ಕೊಡುವನು. ಹೀಗೆ ದಿನಗಳು ಹೋದವು. ಒಂದು ದಿನ ಹುಡುಗನ ತಂದೆ, "ನೀನು ಅರ್ಧಕ್ಕಿಂತ ಕಡಿಮೆ ಯಾಕೆ ತಿಂತೀಯಾ?" ಎಂದು ಕೇಳಿದಾಗ ಹುಡುಗ ಮತ್ನಿದ, "ಅಪ್ಪ, ಆ ತಾತನಿಗೆ ಯಾರೂ ಇಲ್ಲ, ಅವನು ನಮ್ನು ನೋಡೋದ್ರಲ್ಲಿ ಖುಷಿಯಾಗ್ತಾನೆ." ಆ ದಿನ ತಂದೆಯ ಕಣ್ಣುಗಳು ತುಂಬಿದವು. ಕೇಳಿದ್ರು, "ಮಗ, ನೀನು ಹೀಗೆ ಯಾಕೆ ಮಾಡ್ತೀಯಾ?" ಹುಡುಗ ನಗುತ್ತಾ ಹೇಳಿದ, "ಅಪ್ಪ, ನನಗೆ ಇದ್ದು ಅವನಿಗೆ ಇಲ್ಲ, ನಾನು ಹಂಚೋದರಲ್ಲೇ ಸಂತೋಷ." ಕೆಲವೊಮ್ಮೆ ಚಿಕ್ಕ ಹೃದಯವೇ ದೊಡ್ಡ ಪಾಠ ಕಲಿಸ್ತದೆ.
ವಿಜ್ಞಾನ ನೋಡಿದ್ರೆ ಇದನ್ನು ಪ್ರೊಸೋಷಿಯಲ್ ಬಿಹೇವಿಯರ್ ಅಂತಾರೆ. ಮಕ್ಕಳು ಹೀಗೆ ಒಳ್ಳೆ ಕೆಲಸ ಮಾಡಿದಾಗ ದಯವಿಟ್ಟು ಗದರಿಸಬೇಡಿ, ತಡೆಬೇಡಿ. ಅವರಿಗೆ ಹೇಳಿ, ನೀನು ಮಾಡಿದುದು ದೊಡ್ಡದು. ಯಾಕೆಂದರೆ ಜೀವನದಲ್ಲಿ ಒಂದೇ ಸತ್ಯ ಇದೆ, ನೀನು ಮಾಡಿದ ಒಳ್ಳೆಯದು ಒಂದು ದಿನ ನಿನಗೆ ಹಿಂತಿರುಗಿಕೊಂಡೇ ಬರುತ್ತದೆ. ಮಕ್ಕಳಲ್ಲಿರುವ ಈ ಸಣ್ಣ ಸೌಮ್ಯತೆಯನ್ನೇ ಪೋಷಕರು ದೊಡ್ಡ ಶಕ್ತಿಯಾಗಿ ಮಾಡಬಹುದು. ಮಕ್ಕಳು ಒಳ್ಳೆಯದು ಮಾಡಿದಾಗ ಪ್ರಶಂಸಿರಿ. ಅವರು ಇಂದು ಹಂಚಿದ ದಯೆ ನಾಳೆ ಅವರ ಬದುಕನ್ನೇ ಹಂಚುತ್ತದೆ.